ನೋಡ್ರಿ, ದೇವೇಗೌಡರ ವಂಶ ನಂಗೆ ಬಹಳ, ನನಗೂ ಒಂದು ಆದರ್ಶ. ದೇವ್ರ ಬಗ್ಗೆ, ಧರ್ಮದ ಬಗ್ಗೆ ಆ ವಂಶ, ದೇವೇಗೌಡರ ವಂಶ ಇಟ್ಕೊಂಡಿರೋಂಥ ಭಕ್ತಿ ಎಲ್ಲ ವಂಶದವರು, ಎಲ್ಲ ಕುಟುಂಬದವರು ಇಟ್ಕೋಬೇಕು ಅಂತ ನನ್ನ ಆಸೆ. ರಾಜಕಾರಣಕ್ಕೆ ಪಾಪ ಕುಮಾರಸ್ವಾಮಿಯವರು ಏನೋ ಒಂದು ಹೇಳಿದ್ರು ಅಂತಂದ ತಕ್ಷಣ ನಾನು ಅದಕ್ಕೆ ಟೀಕೆ ಮಾಡೋಕ್ಕೆ ಇಷ್ಟಪಡಲ್ಲ. ಆದರೆ 36,000 ದೇವಸ್ಥಾನಗಳನ್ನು ಧ್ವಂಸ ಮಾಡಿದ್ದಾರೆ ಅನ್ನೋದು ರಿಸರ್ಚ್ ಮಾಡಿದಂಥ ವಿಜ್ಞಾನಿಗಳ ಮುಖಾಂತರ ಹೊರಗೆ ಬರ್ತಾ ಇರೋಂಥ ಈ ಸಂದರ್ಭದಲ್ಲಿ ಅಲ್ಲಿ ಉತ್ಖನನ ಮಾಡೋಂಥ, ಅದರಲ್ಲಿ ಮಸೀದಿ ರಿಪೇರಿ ಮಾಡೋಂಥ ಸಂದರ್ಭದಲ್ಲಿ ದೇವರುಗಳು ಸಿಕ್ಕಿದೆ. ಅದ್ರ ಬಗ್ಗೆ ನಡೀತಾ ಇದೆ ಚರ್ಚೆ. ಒಪ್ಕೊಳ್ಳಿ, ಕುಮಾರಸ್ವಾಮಿಯವರು ಅವರ ಅಪ್ಪ ಏನು ದೇವೇಗೌಡರು ಭಕ್ತಿಯಿಂದ ಅವ್ರ ಜೀವನ ಇಡೀ ಸಾಗಿಸಿ ಇಷ್ಟು ವರ್ಷ ರಾಜ್ಯಕ್ಕೆ, ದೇಶಕ್ಕೆ ಒಳ್ಳೆ ಕೆಲಸ ಮಾಡಿದ್ದಾರೆ ಅವರು. ನಾನು ದೇವೇಗೌಡರ ಬಗ್ಗೆ ಬಹಳ ಟೀಕೆ ಮಾಡಲ್ಲ. ಇವತ್ತು ರಾಜ್ಯದಲ್ಲಿ ಅತಿ ಹೆಚ್ಚು ಪ್ರವಾಸ ಮಾಡಿ ಅಭಿವೃದ್ಧಿ ದಿಕ್ಕಿನಲ್ಲಿ ಗಮನ ಕೊಟ್ಟಿದ್ದು ಇಬ್ಬರೇ. ಅತಿ ಹೆಚ್ಚು ಪ್ರವಾಸ ಮಾಡಿದ್ರು ಒಬ್ಬರು ದೇವೇಗೌಡರು, ಅವ್ರು ಬಿಟ್ಟರೆ ಯಡಿಯೂರಪ್ಪನವರು. ನಾನು ಅವ್ರ ಟೀಕೆ ಮಾಡೋಕ್ಕೆ ಇಷ್ಟಪಡಲ್ಲ. ಆದರೆ ಏನು ನಡೀತಾ ಇದೆ ಅನ್ನೋದನ್ನು ಸಂಶೋಧನೆ ಆಗ್ತಾ ಇದೆ. ಇವತ್ತು ದೇಶದಲ್ಲಿ ನಿಜಕ್ಕೂ ಕೂಡ 36,000 ಅವ್ರ ಮನೆಯಲ್ಲಿರುವಂಥ ಒಂದು ದೇವಸ್ಥಾನವನ್ನು ಪುಡಿ ಮಾಡಿದರೆ ಯಾರಾದರೂ ಸುಮ್ಮನಿರ್ತಿದ್ರಾ ಕುಮಾರಸ್ವಾಮಿಯವರು? ಕರೆಕ್ಟಾಗಿ ತಿಳ್ಕೊಳ್ಳಿ ಅವರು. ಕಾಶಿ ಬಗ್ಗೆ ಇರ್ಬೋದು, ಹೊರಗೆ ಬರ್ತಾ ಇದೆ, ಮಥುರಾ ಬಗ್ಗೆ ಇರ್ಬೋದು, ಹೊರಗೆ ಬರ್ತಾ ಇದೆ. ಅಯೋಧ್ಯೆ ಬಗ್ಗೆ BJPಯವರು, ವಿಶ್ವ ಹಿಂದೂ ಪರಿಷತ್ನವರು, ಹಿಂದುತ್ವವಾದಿಗಳು ಮುಂಚೆ ಹೇಳಿದ್ರೆ ಏನು ಹೇಳ್ತಿದ್ರು? ಓ, ಚುನಾವಣೆ ಬರ್ತಿದ್ದಂಗೆ ಇವರು ಅಯೋಧ್ಯೆ ಬಗ್ಗೆ ರಾಮನ ನೆನಪಾಗತ್ತೆ ಇವ್ರಿಗೆ, ಚುನಾವಣೆ ಆಗ್ತಿದ್ದಂಗೆ ಇವರಿಗೆ ಮರೆತು ಬಿಡ್ತಾರೆ. ಇವತ್ತಿಲ್ಲ ನಾಳೆ ಭವ್ಯ ಮಂದಿರ ಆಗ್ತಾ ಇದೆ. ಅದೇ ಕುಮಾರಸ್ವಾಮಿ, ಅದೇ ಸಿದ್ದರಾಮಯ್ಯ, ಅದೇ DK Shivakumar ಅವರು, ಅದೇ ದೇವೇಗೌಡರು ಅಯೋಧ್ಯೆ ರಾಮ ಮಂದಿರಕ್ಕೆ ಹೋಗಿ ನಮಸ್ಕಾರ ಮಾಡಿ ಬರೋಂಥ ಕಾಲ ಬಹಳ ದೂರ ಇಲ್ಲ. ಮೊನ್ನೆ ಏನೋ ನಾನೊಂದು ಮೊನ್ನೆ DK Shivakumar ಅವ್ರ ದಂಪತಿಗಳು ಕೇದಾರಕ್ಕೋ ಎಲ್ಲೋ ದೇವಸ್ಥಾನಕ್ಕೆ ಹೋಗಿ ಬಂದು ನಿಮ್ಮ ನಾನು ಹೇಳಿದ್ನಲ್ಲ, ನಾನು ಚಾಮುಂಡಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ. ಚೌಡೇಶ್ವರಿ ನನ್ನ ಮನೆ ದೇವರು. ನಾನೇನಾದರೂ ಕೂಡ ತಪ್ಪು ಮಾಡಿದರೆ ನನಗೆ ಚೌಡೇಶ್ವರಿ ಶಿಕ್ಷೆ ಕೊಡಲಿ, ನಾನು ತಪ್ಪು ಮಾಡಿಲ್ಲ ಅಂದರೆ ಶಿಕ್ಷೆಯಿಂದ ಹೊರಗೆ ಬರಲಿ. ಇದು ನನ್ನ ದೇವರ ಪ್ರಾರ್ಥನೆ. ಇನ್ನೊಂದು ವಾರ 15 ದಿನದಲ್ಲಿ ಇದೊಂದು ರೂಪ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸಚಿವ ಸಂಪುಟಕ್ಕೆ ಸೇರಿಸೋದು ಬಿಡೋದು ನಮ್ಗೆ ಗೊತ್ತಿದೆ, ನಿಮಗೂ ಗೊತ್ತಿದೆ. ನಮ್ಮ ಕೇಂದ್ರ ನಾಯಕರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವೆಲ್ಲರೂ ಬದ್ಧ. ನಾವು ಶಿಸ್ತಿನ ಸಿಪಾಯಿಗಳು ನಮ್ಮ ಪಾರ್ಟಿನಲ್ಲಿ. ಅಲ್ಲಿ ಒಂದೊಂದು ಸೀಟ್ ಸಿಗಲಿಲ್ಲ ಅಂದ ತಕ್ಷಣ ಬಡ್ದಾಡ್ತೀಯಾರಲ್ಲ. ನನ್ನ ಕಡೆ ಸಿದ್ದರಾಮಯ್ಯನ ಕಡೆ ಒಂದು ಗುಂಪು, DK Shivakumar ಕಡೆ ಒಂದು ಗುಂಪು, ಭಾರತೀಯ ಜನತಾ ಪಾರ್ಟಿಲಿ ಒಂದು 4 ಸೀಟಿಗೆ ಯಾರು ಮಾತಾಡಿದ್ರ?
ನೀವು ಕೇಳ್ತಿದ್ದೀರಿ ಮೇಲೆ ಮೇಲೆ ಅವ್ನಿಗೆ ಯಾಕೆ ಕೊಡಲಿಲ್ಲ, ಇವನಿಗೆ ಯಾಕೆ, ನಮ್ಮ ಇಷ್ಟ, ನಮಗೆ ಬಂದ ನಮ್ಮ ಕೇಂದ್ರ ನಾಯಕರು ತೀರ್ಮಾನ ಮಾಡೋದು ಇಷ್ಟ. ಅದಕ್ಕೆ ನಾವೆಲ್ಲರೂ ಬದ್ಧ, ಎಲ್ಲ ಕಾರ್ಯಕರ್ತರು. ಇದು ನಮ್ಮ ವಿಶೇಷ.
ಸರ್, ದೇವಿ ಕೃಪೆಗೆ ಪಾತ್ರ ಆಗ್ತೀರಿ ಅಂತ.
100ಕ್ಕೆ 100. ದೇವ್ರ ಬಗ್ಗೆ ನಾನು ತುಂಬ ನಂಬ್ತೀನಿ. ನಾನು ನಮ್ಮ ಮನೆದೇವ್ರ ಬಗ್ಗೆ ನಂಗೆ ತುಂಬ ಗೌರವ ಜಾಸ್ತಿ ಇದೆ. ಚೌಡೇಶ್ವರಿ ನನ್ನ ಮನೆದೇವರು, ಮಲ್ಲೇಶ್ವರ ಬೀರೇಶ್ವರ ನಮ್ಮ ಮನೆದೇವರು ಇದ್ದಾರೆ. ಆ ದೇವ್ರ ಮೇಲೆ ನಂಬಿಕೆ ಇದೆ ನನಗೆ. ನಾನು ಯಾವುದೂ ಕಳಂಕ ಇಲ್ಲದೆ ಹೊರಗಡೆ ಬರ್ತೀನಿ ಅಂತ ನಂಬಿಕೆ ನನಗಿದೆ.
ಸಂಪುಟ ಸೇರ್ತೀರಿ?
ಅದು ಅವರು ಬಿಟ್ಟಿದ್ದು, ಕೇಂದ್ರ ನಾಯಕರು ಬಿಟ್ಟಿದ್ದು. ಅದು ಸಂಪುಟದ ಬಗ್ಗೆ ನಾನು ಹೇಳಲ್ಲ, ಅವ್ರು ಸೇರಿಸ್ತಾರೋ ಬಿಡ್ತಾರೆ, ಅವರು ಬಿಟ್ಟಿದ್ದು.
Okay, thank you sir. Thank you.